Hi friends, welcome back to my channel. Friends, time ಬೆಳಗ್ಗೆ ಏಳುವರೆ ಆಗೈತಿ. ನಾನು ಇವಾಗ ವಿಡಿಯೋ ಶುರು ಮಾಡತ್ತಾನೆ. ಆಲ್ಮೋಸ್ಟ್ ಬೆಳಗ್ಗಿನ ಒಂದಷ್ಟು ಕೆಲಸಗಳನ್ನು ಮುಗಿಸ್ಕೊಂಡು ಅಡುಗೆ ಮನೆಗೆ ಬಂದ ನೋಡಿರಿ. ಅಂಗಳ ಬಾಕ್ಲ ಮನೆ ಕಸ ಇವೆಲ್ಲ ಆಗ್ಯಾವು. ಇವಾಗ ಬಂದು ನೀರು ಕಾಸಿ ನೀರು ಕಾಸಕ್ಕೆ ನೀರು ಗುರಿ ಹಾಕಿ ಗ್ಯಾಸ್ ಎಲ್ಲ ಪೂರ್ತಿ ಕ್ಲೀನ್ ಮಾಡಿಕೊಂಡು ಇವಾಗ ಚಾ ಇಟ್ಟನಿ. ಆಮೇಲೆ ಆ ಕಡೆ ಕಾಳು ಕುದ್ದವು. ಏನಪ್ಪ ಅಂತಂದ್ರೆ ಅಲಸಂದಿ ಕಾಳು ಕುದ್ದವು. ಅಲಸಂದಿ ಕಾಳು ಪಲ್ಯ ಮಾಡಬೇಕು, ಆಮೇಲೆ ಚೌಳಿಕಾಯಿ ಪಲ್ಯ ಮಾಡಬೇಕು, ರೊಟ್ಟಿ ಮಾಡಬೇಕು. <laughs> ಇವಾಗಂತೂ ಚಾ ಕಿಟ್ಟಾನೆ. ನಮ್ಮ ಮನೆಯವರು ಆಲ್ರೆಡಿ ಎದ್ದಾರ. ಚಾ ಕಿಟ್ಟನ ಅದ್ರ ಸಲುವಾಗಿ ಎಲ್ಲದು ನವಿ ಇನ್ನೂ ಎದ್ದಿಲ್ಲ, ಪ್ರೀತು ಎದ್ದಾನ, ನಾನು ನಮ್ಮ ಮನೆಯವರು ಚಹಾ ಹಾಕೊಂಡು ಕುಡಿತೇವೆ ಈಗ. ಇವತ್ತಿನ ಅಡುಗೆ ಅಂತೂ ಇಷ್ಟು ಥರ ಐತೆ ನೋಡಿರಿ. ಆಮೇಲೆ ಏನೇನು ನಡಿತೈತಿ, ಏನೇನು ಹೊಕ್ಕತಿ ಇವತ್ತಿನ ವೀಡಿಯೋದಾಗ ಅನ್ನುವಂಥದ್ದು ನೋಡ್ಕೊತ ಹೋಗೋಣಂತ. ಬರ್ರಿ ಇವತ್ತಿನ ವೀಡಿಯೋನ ಶುರು ಮಾಡೋಣಂತ. ವೀಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಫ್ರೆಂಡ್ಸ್, ಚಹಾ ರೆಡಿ ಆಗತ್ತೈತಿ. ಚಹಾ ವಾಟೆಗೆ ಹಾಕ್ಕೊಂಡು ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ರೆಡಿ ಆಯ್ತು ನೋಡಿರಿ ಚಹಾ. ಚಹಾ ರಸ್ಕು. ಬೆಳಗ್ಗೆ ಎದ್ದು ನಮ್ಮ ಹಳ್ಳಿ ಕಡೆ ಮಾತ್ರ ಈ ಥರ ರಸ್ಕರ ಆಗಲಿ ಬಿಸ್ಕೆಟ್ರ ಆಗಲಿ ಎದ್ಕೊಂಡು ಚಹಾ ಕುಡಿಯೋಂಥದ್ದು ಐತೆ ನೋಡಿರಿ. ಹೆಚ್ಚ ಕಡೆ ಹೆಚ್ಚಾಗಿ ಎಲ್ಲ ಕಡೆಯೂ ಕುಡಿತಾರೆ ಈ ಥರ. ಏನಾರ ಸ್ವಲ್ಪ ಬಿಸ್ಕೆಟ್ರ ಆಗಲಿ ಏನಾರ ಆಗಲಿ ಎತ್ಕೊಂಡು ಅನ್ನೋ ಹಂಗೆ ಅನಿಸ್ತತಿ. ಆದ್ರೆ ನಮ್ಮ ಕಡೆ ಮಾತ್ರ ಈ ರೀತಿ ರಸ್ಕರ ಆಗಲಿ ಆಮೇಲೆ ಬಿಸ್ಕೆಟ್ರ ಆಗಲಿ ಏನೋ ಒಂದು ಎದ್ಕೊಂಡು ತಿಂದು ಚಹಾ ಕುಡಿಯೋಂಥದ್ದು ಆಯ್ತು ನೋಡಿರಿ. ಇವಾಗ ನಾವು ಚಹಾ ಕುಡಿತೀನಿ. ಚಹಾ ಕುಡ್ದು ಆಗಿಂದ ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತಾನಂತ. ಬರ್ರಿ ಎಲ್ಲರೂ ಚಹಾ ಕುಡಿನಂತ. ಫ್ರೆಂಡ್ಸ್, ಚಹಾ ಕುಡ್ದಿಂದ ನೆಕ್ಸ್ಟ್ ಅಡುಗೆ ಶುರು ಮಾಡ್ಕೊಂಡೆ ನೋಡ್ರಿ. ಈ ಕಡೆ ಅಲಸಂದಿ ಕಾಳು ಕುದಿಯಾಕಿ ಕುದಿಸಿಟ್ಟಿದ್ದೆ ಅಂತ ಹೇಳಿದ್ನಲ್ಲ, ಅವು ಪೂರ್ತಿ ಕುದಿರ್ಲಿಲ್ಲ. ಮತ್ತೊಂದು ಸರಿ ವಿಜಲ್ ಹಾಕ್ಸಿದ್ರ ಮುಂದೆ ಇಟ್ಟಾನಿ. ಸ್ವಲ್ಪ ಚೌಳಿಕಾಯಿ ಪಲ್ಯಕ್ಕೆ ಚೌಳಿಕಾಯಿ ಹುರಿಯಾತ ನೋಡ್ರಿ. ಸ್ವಲ್ಪ ಎಣ್ಣೆ ಹಾಕಿ ಚಲೋತ್ನಂಗೆ ಹುರಿಬೇಕು. ಇವು ಹುರಿ ಅಷ್ಟೊತ್ತಿಗೆ ಇದಕ್ಕೊಂದು ಉಳ್ಳಾಗಡ್ಡಿ ಹೆಚ್ಕೊಂಡ್ಬಂದ್ಬಿಡ್ತಾನೆ.
ಇನ್ನೊಂದು ಕುದಿಸ್ಬೇಕಂದ್ರೆ.
ಕುದ್ದು ಸಿಟ್ಟಾಗುತ್ತಲ್ಲ ಇವಾಗ. ಅಲಸಂದಿ ಕಾಳು ಪಲ್ಯನೂ ಅಲ್ಲ, ಅಲಸಂದಿ ಕಾಳುನು ಪೂರ್ತಿ ಕುದ್ದು ನೋಡ್ರಿ ಈಗ. ಇನ್ನು ಚೌಳಿಕಾಯಿನೂ ಹುರಿದಾವು. ಪಟ ಪಟ ಅಂಥೇಳಿ ಎರಡು ಪಲ್ಯಕ್ಕೂ ಒಗ್ಗರಣೆ ಹಾಕ್ಬಿಡ್ತಾನೆ.
ಚೌಳಿಕಾಯಿ ಪಲ್ಯಕ್ಕೆ ನಾನು ಇವಾಗ ಅಂದ್ರೆ ಈ ಬಾಳ್ಗೆ ಒಳಗನ ಸ್ವಲ್ಪ ಸೈಡ್ ಅವನ್ನ ಅಂದ್ರೆ ಚೌಳಿಕಾಯಿನೆಲ್ಲ ಸೈಡ್ ಸರಿಸಿ ಅದ್ರಾಗ ಸ್ವಲ್ಪ ನಡ ಮಧ್ಯಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾನೆ ನೋಡ್ರಿ, ಅದ್ರಾಗ ಒಗ್ಗರಣೆ ಹಾಕ್ಬಿಟ್ರಾತಂತೇಳಿ. ಆಮೇಲೆ ಈ ಕಡೆ ಇನ್ನೊಂದು ಪಲ್ಯಕ್ಕೂ ಒಂದು ಬೌಲ್ ಇಟ್ಕೊಂಡು ಎಣ್ಣೆ ಹಾಕೇನಿ. ಅದಕ್ಕೆ ಸ್ವಲ್ಪ ಕಾಯಿಲಿ, ಕಾದಿಂದ ಅದಕ್ಕೆ ಸ್ವಲ್ಪ ಸಾಸ್ವೆ ಜೀರಿಗೆ ಹಾಕಿ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಅಡುಗೆಗಳಿಗೆ ಹಾಕುವಂಥ ಹಸಿ ಖಾರ ಹಾಕಿ ಒಗ್ಗರಣೆ ಕೊಡ್ತೇನೆ. ಇವಾಗ ಫಸ್ಟಿಗೆ ಸಾಸ್ವೆ ಜೀರಿಗೆ ಹಾಕಿದೆ ನೋಡ್ರಿ. ಆಮೇಲೆ ಇದಕ್ಕೆ ಸ್ವಲ್ಪ ಅದೇನದು ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಆಮೇಲೆ ಕರಿಬೇವನ್ನ ಒಗ್ಗರಣೆ ಕೊಟ್ಟಾನಿ. ಒಗ್ಗರಣೆ ಕೊಟ್ಟು ಆಮೇಲೆ ಇದಕ್ಕೆ ಈ ಕಡೆ ಏನು ಇದು ಏನಿದು ಹಸಿ ಖಾರ ಏನು ಇಟ್ಕೊಂಡಿದ್ನಲ್ಲ, ಹಸಿ ಖಾರನ ಒಗ್ಗರಣೆಗೆ ಹಾಕತ್ತ ನೋಡ್ರಿ. ಮೇನ್ ಹಸಿ ಖಾರನ ಒಗ್ಗರಣೆ ಒಳಗೆ ಹಾಕ್ಬೇಕು, ಯಾಕಂದ್ರೆ ಅದು ಸ್ವಲ್ಪ ಆ್ಯಸಿಡಿಟಿ ಪ್ರಾಬ್ಲಮ್ ಆಗ್ತದಲ್ಲ, ಹೀಗಾಗಿ ಹಸಿ ಖಾರ ಮಾತ್ರ ಒಗ್ಗರಣೆ ಒಳಗೆ ಹಾಕೋರಿ. ಹಸಿದನ್ನ ನೀವು ಮಿಕ್ಸಿಗೆ ಹಾಕಿದ್ರೆ ಇಲ್ಲಪ್ಪ ಮೆಣಸಿನ್ಕಾಯಿ ಹುರಿದು ನಾವು ಖಾರ ಮಾಡ್ಕೊಂಡೇವಿ ಅಂತಂದ್ರೆ ಅದನ್ನೇನು ಒಗ್ಗರಣೆ ಒಳಗೆ ಹಾಕುವಂಥ ಅವಶ್ಯಕತೆ ಇರಂಗಿಲ್ಲ. ಆಮೇಲೆ ಈ ಕಡೆ ಕಾಳು ಪಲ್ಯಕ್ಕೂ ರೆಡಿ ಮಾಡಿಟ್ಟಿದ್ನಲ್ಲ, ಆ ಎಣ್ಣೆ ಕಾದಿತ್ತು, ಸ್ವಲ್ಪ ಸಾಸಿವೆ ಜೀರಿಗೆ ಹಾಕೇನಿ ಅದಕ್ಕೂ. ಅದಾಗಿಂದ ಅದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ ಕರಿಬೇವು ಒಗ್ಗರಣೆ ಹಾಕೇನಿ, ಅದಕ್ಕೆ ತಕ್ಕಂಗೆ ಖಾರನೂ ಹಾಕೇನಿ ನೋಡ್ರಿ. ಹಾಕಿ ಅದನ್ನು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಇದಕ್ಕೆ ಈ ಕಾಳು ಹಾಕುವಂಥದ್ದು. ಆಮೇಲೆ ಮೇನ್ ಅದ ಹೇಳಿದ್ನಲ್ಲ, ಅಸಿಡಿಟಿ ಪ್ರಾಬ್ ಪ್ರಾಬ್ಲಮ್ ಇರುವವರು ಜಾಸ್ತಿ ಖಾರ ತಿನ್ನಬಾರ್ದು. ನಮ್ಮ ಅಂದ್ರೆ ಬೆಂಗಳೂರು ಸೈಡೆಲ್ಲ ಹಸಿ ಖಾರ ಅದು ಗೊತ್ತೇ ಇಲ್ಲ ಅವರಿಗೆ. ಹಸಿ ಖಾರದ ಪಲ್ಯ ಅಂದ್ರೆ ಏನು ಅಂತ ಕೇಳ್ತಾರೆ. ಇದ ನೋಡ್ರಿ, ಹಸಿ ಖಾರ ಹಾಕಿ ಮಾಡುವಂಥ ಪಲ್ಯಗಳಿಗೇನ ನಾವು ಹೆಚ್ಚಾಗಿ ಹಸಿ ಖಾರ ಬಳಸ್ತೇವಿ ಅಂತ ಹೇಳ್ತಿರ್ತೇವೆ. ಹಂಗಂದ್ರೆ ಏನು ಅಂತ ಹೇಳ್ತಿರ್ತಾರಲ್ಲ, ಈ ಥರ ಅವ್ರು ಹೆಚ್ಚಾಗಿ ಎಲ್ಲದಕ್ಕೂ ಕೆಂಪು ಖಾರದ ಪುಡಿ ಬಳಸ್ತಾರೆ. ಅವ್ರಿಗೆ ಆ ಕಡೆ ಆ್ಯಸಿಡಿಟಿ ಪ್ರಾಬ್ಲಮ್ ಸ್ವಲ್ಪ ಕಡಿಮೆ ಅನ್ನೋ ಅಂತ ಅನ್ನಿಸ್ತದೆ ನನಗೆ. ಆದ್ರೆ ಹೆಚ್ಚಾನು ಹೆಚ್ಚು ನಮ್ಮ ಕಡೆ ಮಾತ್ರ ಸ್ವಲ್ಪ ಹೆಂಗೆ ನಾವು ಇದನ್ನು ತಿಂತೇವೆ ಅಂದ್ರೆ ಕೆಲವೊಬ್ರಿಗೆ ಅಂದ್ರೆ ಅಂದ್ರೆ ಈಗ ವಯಸ್ಸು ಅಂದ್ರೆ ಮೀಡಿಯಮ್ ಏಜ್ ಇದ್ದವ್ರಿಗೆಲ್ಲ, ಸ್ವಲ್ಪ ವಯಸ್ಸಾದವ್ರು ಇರ್ತಾರಲ್ಲ, ಒಂದು ಐವತ್ತರ ಮೇಲ್ಪಟ್ಟವರು, ಅಂಥವ್ರಿಗೆ ಆ್ಯಸಿಡಿ ಆ್ಯಸಿಡಿಟಿ ಪ್ರಾಬ್ಲಮ್ ಸ್ಟಾರ್ಟ್ ಆಗೇ ಆಗ್ತತಿ, ಇಲ್ಲ ಅಂತಲ್ಲ. ಈಗ ಕಾಳನ್ನು ಹಾಕೇನಿ, ಅಲಸಂದಿ ಕಾಳನ್ನ ಹಾಕಿ ಚಲೋತ್ನಂಗೆ ಮಿಕ್ಸ್ ಮಾಡೇನಿ. ಮಿಕ್ಸ್ ಮಾಡಿಕೊಂಡು ಲಾಸ್ಟಿಗೆ ಈಗ ಇಂಗ್ರೀಡಿಯೆಂಟ್ಸ್ ಹಾಕತ್ತ ನೋಡ್ರಿ. ಏನೇನು ಹಾಕೋದಪ್ಪ ಅಂತಂದ್ರೆ ಎರಡಕ್ಕೂ ಇವಾಗ ಉಪ್ಪು ಹಾಕೇನಿ ರುಚಿಗೆ ತಕ್ಕಷ್ಟು, ಖಾರ ಅಂತೂ ಎಣ್ಣೆ ಒಳಗೆ ಹಾಕೇನಿ ನಾನು. ಆಮೇಲೆ ನೆಕ್ಸ್ಟ್ ಸ್ವಲ್ಪ ಅರಶಿನ ಅರಶಿನ ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆ ಹಾಕ್ರಿ, ಅದು ನಿಮ್ಗೆ ಇಷ್ಟ ಇದ್ರೆ, ಇಲ್ಲದೆ ಇದ್ರೆ ಹಾಕುವಂಥ ಅವಶ್ಯಕತೆ ಇಲ್ಲ. ಈಗ ನಾನಂತೂ ನಮ್ಮ ಎಲ್ಲ ಅಡುಗೆಗಳಿಗೂ ಬೆಲ್ಲ ಅಥವಾ ಸಕ್ಕರೆ ಯೂಸ್ ಮಾಡ್ತೇನೆ. ಇವಾಗ ಸಕ್ಕರೆ ಹಾಕೇನಿ ನೋಡ್ರಿ. ಕೆಲವೊಬ್ರು ಹೇಳ್ತೀರಿ ಸಕ್ಕರೆ ಜಾಸ್ತಿ ಯೂಸ್ ಮಾಡಬೇಡ್ರಿ ಅಂತೇಳಿ, ಹಾಕಿರಂಗಿಲ್ಲ ನಾ ಜಾಸ್ತಿ.
ಆ ಡಬ್ಬಿ ಒಳಗೆ ಬೆಲ್ಲ ಖಾಲಿ ಆಗಿರ್ತೈತಲ್ಲ, ಇನ್ನು ಪೆಂಟಿ ಒಡೆದು ಹಾಕೋಬೇಕು ಅನ್ನೋದಕ್ಕೆ ಅರ್ಜೆಂಟಿಗೆ ಸ್ವಲ್ಪ ಸಕ್ಕರೆ ಹಾಕಿಬಿಟ್ಟಿರ್ತಾನೆ. ಆಮೇಲೆ ಸ್ವಲ್ಪ ಗುರಳ್ ಪುಡಿ ಹಾಕೇನಿ ಚೌಳಿಕಾಯಿ ಪಲ್ಯಕ್ಕೆ. ಇದಕ್ಕೆ ಹಾಕಲಿಲ್ಲ, ಯಾಕಂದ್ರೆ ಗುರಳ್ ಪುಡಿ ಸ್ವಲ್ಪ ಇತ್ತು, ಹಿಂಗಾಗಿ ಚೌಳಿಕಾಯಿ ಪಲ್ಯಕ್ಕೆ ಅಷ್ಟು ಗುರಳ್ ಪುಡಿ ಹಾಕೇನಿ. ಕೆಲವೊಬ್ರು ಹಾಕ್ತಾರೆ ಇದಕ್ಕೆ ಕಾಳಿಗೆ, ಕೆಲವೊಬ್ರು ಹಾಕಂಗಿಲ್ಲ. ನಾ ಮಾತ್ರ ಹಾಕ್ತೇನೆ ಪ್ರತಿಯೊಂದು ಕಾಳು ಪಲ್ಯಕ್ಕೂ ಗುರಳ್ ಪುಡಿ ಹಾಕ್ತೇನೆ. ಆದರೆ ಇವತ್ತು ಗುರಳ್ ಗುರಳ್ ಪುಡಿ ಸ್ವಲ್ಪ ಇತ್ತು, ಹಿಂಗಾಗಿ ಇಷ್ಟ ಹಾಕಿ ಮಿಕ್ಸ್ ಮಾಡತ್ತಾನೆ. ಹಿಂಗೆ ಹಿಂಗೆ ಮಾಡಿದ್ರು ಪಲ್ಯ ಮಸ್ತ್ ಇರ್ತೈತಿ. ಈಗ ಇದನ್ನು ಹಾಕಿರೋಂಥ ಇಂಗ್ರೀಡಿಯೆಂಟ್ಸ್ ಪೂರ್ತಿ ಕಲಸ್ಕೊಂಡು ಅದ್ರ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕಾತ ನೋಡ್ರಿ. ಹಾಕಿ ಸ್ವಲ್ಪ ಹೊತ್ತು ಬಿಟ್ರೆ ಇದು ಚಲೋ ಹೊತ್ನ್ಯಾಗ ಕುದಿತೈತಿ. ಕುದ್ದಿಂದ ನೆಕ್ಸ್ಟ್ ನಾ ಇನ್ನೂ ರೊಟ್ಟಿನೂ ಮಾಡ್ಬೇಕು. ಇದು ಪಟ ಪಟ ಕುದ್ದು ಬಿಡಲಿ. ಪಲ್ಯ ಎರಡು ರೆಡಿ ಆದ ನೋಡ್ರಿ. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಅಂತ ಕಟ್ ಮಾಡಿ ಹಾಕ್ಬಿಡ್ತಾನೆ. ಇನ್ನು ಪಟ ಪಟ ರೊಟ್ಟಿಗೆ ಜಿಗುಟಂದು ಹಾಕೊಂಡ್ಬಿಡ್ತೇನೆ.
ಫ್ರೆಂಡ್ಸ್, ರೊಟ್ಟಿ ಮಾಡೋದು ಮುಗೀತು. ಇಷ್ಟು ರೊಟ್ಟಿ ಆಗ್ಯಾವು. ಆಮ್ಯಾಗ ಪಲ್ಯನೂ ಆಲ್ರೆಡಿ ಮಾಡಿದ್ನೆಲ್ಲ, ಅಲಸಂದಿ ಕಾಳು ಪಲ್ಯ, ಆಮೇಲೆ ಚೌಳಿಕಾಯಿ ಪಲ್ಯನ, ಇದು ಎರಡು ರೆಡಿ ಐತಿ. ರೊಟ್ಟಿ ಮಾಡೋದು ಇವಾಗ ಮುಗೀತು. ಇನ್ನೂ ಗ್ಯಾಸ್ ಕ್ಲೀನಿಂಗ್ ಆಗಿಲ್ಲ, ಜಸ್ಟ್ ಈ ಹಿಟ್ಟಿಂದಷ್ಟೇ ಒರೆಸಿಟ್ಟನಿ. ಗ್ಯಾಸ್ ಒರೆಸ್ಬೇಕು ಇನ್ನೂ ಒಂದು ಸರಿ ಗ್ಯಾಸ್ನ ಗ್ಯಾಸ್ ಕಟ್ಟಿನ. ಆಮ್ಯಾಗೆಲ್ಲ ರಾತ್ರಿದು ರಾತ್ರಿ ಸ್ವಲ್ಪ ಬ್ಯಾಳೆ ಸಾರು ಮಾಡಿದ್ದೆ ನಿನ್ನೆ, ಅದು ಇನ್ನೂ ಐತಿ. ಹೀಗಾಗಿ ಇವತ್ತು ಸಾರಿಂದೇನಿಲ್ಲ. ಇದಕ್ಕೆ ಸ್ವಲ್ಪ ಮೆಂತೆ, ಆಮೇಲೆ ಏನದು ಪಾಲಕ್ ಸೊಪ್ಪು ಹಾಕಿ ಬೇಳೆ ಕುದಿ ಬ್ಯಾಳೆ ಕುದಿಯಾಕಿ ಬೇಳೆ ಸಾರು ಮಾಡಿದ್ದೆ. ಇದು ಅಂದ್ರೆ ಹಸಿ ಖಾರ ಹಾಕಿ ಮಾಡಿದ್ದೆ, ಹಿಂಗಾಗಿ ಹಳದಿ ಕಲರ್ ಕಾಣವತ್ತು ನಿಮಗೆ. ಅದ ಕುದ್ಸಾಕಿಟ್ಟನಿ, ನಡಿತೈತಿ ಇವತ್ತಿಗೆ ಅಂತ ಹೇಳಿ. ಆಮ್ಯಾಗ ನೋಡ್ಬೋದು ಇಷ್ಟೊಂದು ಬಾಂಡೆ ಅದಾವ, ಇನ್ನೂ ಬಾಂಡೆ ತಿಕ್ಕಬೇಕು. ಒಂದಿಟ್ಟು ಖಾರ ಹಾಕ್ಬೇಕು ಅನ್ನುವಂಥದ್ದು ಐತಿ, ನೋಡ್ತೀನಿ. ಇದೊಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೋತಾನೆ ಫಸ್ಟ್. ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ.
ಇವಾಗ
ಹ್ಞೂ
ಸರಿ.
ಫ್ರೆಂಡ್ಸ್, ಆಲ್ಮೋಸ್ಟ್ ಕೆಲಸ ಎಲ್ಲ ಮುಗಿಸಿದೆ ನೋಡಿರಿ. ಕಸ ಹೊಡಿಯೋದು, ನೆಲ ಒರೆಸೋದು ಎಲ್ಲ ಮುಗಿದೋತಿ. ನವಿ ಮಾಡಿದ ಅದನ್ನು ನಾನು ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿದೆ. ಗ್ಯಾಸ್ ಕ್ಲೀನ್ ಮಾಡಿ ಇಲ್ಲೇ ಅಂಗಡಿಗೆ ಹೊಂದಿಸ್ಕೊಂಡನಿ. ಈಗ ಊಟಕ್ಕೆ ಹಚ್ಚಿನೂ ಇಟ್ಕೊಂಡನಿ.
ಚೌಳಿಕಾಯಿ ಪಲ್ಯ, ಕಾಳು ಪಲ್ಯ ಅಂದ್ರೆ ಅಲಸಂದಿ ಕಾಳು ಪಲ್ಯ, ಉಪ್ಪಿನಕಾಯಿ. ಖಾರ ಮಾಡಲಿಲ್ಲ ಖಾರ ಮಾಡಲಿಲ್ಲ ಯಾಕಂದ್ರೆ ಕಾ ಮೆಣಸಿನ್ಕಾಯಿ ಹಣ್ಣುಕಾಯಿ ಇರಲಿಲ್ಲ. ಒಂಥರ ಇನ್ನೂ ಹಾಂ ಹಸಿರು, ಅರ್ಧ ಹಸಿರು ಡಾರ್ ಟೈಪ್ ಅದಾವ, ಅರ್ಧ ಹಸಿರು ಅರ್ಧ ಕೆಂಪು ಅಂಥೇಳಿ. ಹಿಂಗಾಗಿ ಹೊಲಕ್ಕೆ ಹೋಗಿ ಹರ್ಕೊಂಬಂದ್ರ ಅಂತಂದು ಇಷ್ಟ ಕೈ ಬಿಟ್ಟೆ. ಇವಾಗ ಊಟಕ್ಕೆ ಹಚ್ಕೊಂಡೀನಿ. ನಮ್ಮ ಮನೆಯವರು ಆಮೇಲೆ ನವಿ ಇಬ್ಬರು ಊಟ ಮಾಡಿದ್ರು. ನವಿ ನಮ್ಮ ಮನೆಯವ್ರು ಜಳಕ ಮಾಡಿ ಪೂಜೆ ಮಾಡಿದ್ರು. ನವಿ ಕಸ ಹೊಡ್ದು ನೆಲ ಒರೆಸ್ಕೊಟ್ನ ಅವ್ರಿಗೆ, ಅದಕ್ಕೆ ಅವರು ಜಳಕ ಮಾಡಿ ಪೂಜೆ ಮಾಡಿದ್ರು. ನಾನು ಎಲ್ಲ ಕೆಲಸ ಮುಗಿಸಿ ಜಳಕ ಮಾಡಿ ಇವಾಗ ಬಂದಾನಿ, ಊಟಕ್ಕೆ ಹಚ್ಕೊಂಡೀನಿ. ಇನ್ನು ಊಟ ಮಾಡ್ಬೇಕು. ಇನ್ನೂ ಅರ್ಬಿ ಒಗ್ಯಾಣದ, ಅರ್ಬಿ ಒಗ್ಯಾಣ ಒಂದು ಮುಗಿಸಿದ್ರೆ ಮುಗೀತು. ಸಾರಂತೂ ಬಿಸಿ ಮಾಡಿ ಇಟ್ಟನಿ. ಮಧ್ಯಾಹ್ನಕ್ಕೆ ಸ್ವಲ್ಪ ಅನ್ನ ಮಾಡಿಬಿಟ್ರೆ ಮುಗೀತು ನೋಡ್ರಿ ಇವತ್ತಿನ ಕೆಲಸ. ಫ್ರೆಂಡ್ಸ್, ಹೆಂಗೆ ಅನ್ನಿಸ್ತು ಇವತ್ತಿನ ಈ ಇವತ್ತಿನ ರೊಟೀನ್, ಇವತ್ತಿನ ಅಡುಗೆಗಳು ಅನ್ನುವಂಥದ್ದು ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಾತ್ತೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂಥೇಳಿ ಅಂದ್ಕೊಂಡಾನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thanks for watching. Bye.